ಹೋಗ್ತಾರೆ. ಅವ್ರಿಗೆ ಕೆಲವೊಂದು ಮಾಧ್ಯಮದಲ್ಲಿ ಸ್ವಲ್ಪ ಎಲ್ಲ ಬಾಸ್ಗಳು ಭಾಳ ಇದು ಅದಾರ. ಅವರು ಒಬ್ಬರು ಬರೆದ್ರು ಸಂಯುಕ್ತ ಕರ್ನಾಟಕದವ್ರು, ಹಿಂಗೆ ಅವ್ರು ಭಯಂಕರ ಅಡ್ಡಾಡ್ಯಾರ, ಇವ್ರು ಹಿಂಗೆ ಹೋರಾಟ ಮಾಡ್ಯಾರ ಅಂತ. ನಾನು ಹೆಸರೇ ಬರೀಲಿಲ್ಲ. ನಾನು ಕಂಪ್ಲೇಂಟ್ ಮಾಡಿದೆ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಅವರು. ಹೈಯೆಸ್ಟ್ ಅಡ್ಡಾಡೋದನ್ನೇ ಕರ್ನಾಟಕ ನಾನು. ಇವ್ರು ಎಲ್ಲೂ ರೋಡ್ ಶೋ ಬಿಟ್ಟು ಎಲ್ಲೂ ಅಡ್ಡಾಡಿಲ್ಲ, ಅವ್ರನ್ನೇ ಹೈಯೆಸ್ಟ್ ತೋರಿಸಿದ್ರೆ ಅಲ್ಲಿಂದ ಅವರು ಯಾರು ಬರೆದಿದ್ರಲ್ಲ ಅವರೇ ನನಗೆ ಕ್ಷಮೆ ಪಡೆದ್ರು. ಸಾರಿ ಗೌಡ್ರೆ, ನನ್ನ ಕಡೆ ತಪ್ಪಾಗಿದೆ, ಇನ್ನೊಮ್ಮೆ ಇಂಥದ್ದು ತಪ್ಪು ಮಾಡೋದಿಲ್ಲ ಅಂತ ಹೇಳಿದ್ರು. ಆಯ್ತು ಸಾರಿ ಅಂದ್ಮ್ಯಾಗ ಮತ್ತು ಪತ್ರಕರ್ತರಿಗೆ ಏನು ಹೆಚ್ಚಿಗೆ ನಾವು ಡಿ ಕೆ ಶಿವಕುಮಾರಂಗೆ ಗುಂಡಾಗಿರಿ ಮಾಡಕ್ಕೆ ಬರೋದಿಲ್ಲ ಪತ್ರಕರ್ತನ ಮ್ಯಾಗ. ಅದಕ್ಕೆ ನಾವು ಸಾರಿ ಅಂದ್ಕೊಳ್ಳಿ, ನಮ್ಮ ಕಡೆಯಿಂದ ಏನು ತಪ್ಪಾಗಿದ್ರೆ ನಾವು ಸಾರಿ ಅಂದೀವಿ.
ಅಲ್ಲ, ವರದಿಯನ್ನು ಕೊಟ್ಟರು ಸರ್?
ಸರ್ ಈಗ ತ್ರೀ
ವರದಿ ಬೇಕಾಗಿಲ್ಲ ರೀ. ಅವ್ರು ರಾಧಾ ಮೋಹನ್ ದಾಸ್ ಅಗರ್ವಾಲ ಏನು ನಮ್ಮ ಇನ್ಚಾರ್ಜ್ ಇದ್ದಾರಲ್ಲ, ಭಾಳ ಒಳ್ಳೆಯ ಮನುಷ್ಯ, ನಿಪಕ್ಷಪಾತವಾಗಿ. ಇವತ್ತು ನನಗೆ ಹೆಲಿಕಾಪ್ಟರ್ ಕೊಟ್ಟರು, ರಾಜ್ಯಾಧ್ಯಕ್ಷ ಕೊಟ್ಟಿಲ್ಲ, ಯಡಿಯೂರಪ್ಪ ಕೊಟ್ಟಿಲ್ಲ, ಯಾರಿಗೂ ಕೊಡಲಿಲ್ಲ, ಅಶೋಕ ಕೊಡಲಿಲ್ಲ. ನನಗೆ ಹೆಲಿಕಾಪ್ಟರ್ ಕೊಟ್ಟರೆ ಇದನ್ನ ಮ್ಯಾಗಿಂದ ತಿಳ್ಕೊರಿ ಪಕ್ಷ ನಾನು ಯಾವ ರೀತಿ ಗಣನೆಗೆ ತೊಗೊಂಡಿದೆ ಲೋಕಸಭೆ ಚುನಾವಣೆಯಲ್ಲಿ.
ಈಗ ನಿಮ್ಮ ಹೊಂದಾಣಿಕೆ ಎಲ್ಲಿ ಬಂತು ಅಂತ ಸರ್? ಈಗ
ನಾನು ಹೊಂದಾಣಿಕೆ ಅದಕ್ಕೆ ಆಗ್ಬೇಕು ರೀ?
ಮೊನ್ನೆ ಬಂದಿದ್ದರು ಅಂತ ರವಿಕುಮಾರ್ ಅವರು.
ಅಲ್ಲ, ಪ್ರಯತ್ನ ನಡೆಸಿದ್ರಲ್ಲ
ನಾವು ಹೊಂದಾಣಿಕೆ ಆಗೋದಿಲ್ಲ ಅಂತ ಹೇಳಿಲ್ಲ. ಹೊಂದಾಣಿಕೆ ಅಂದ್ರೆ ಏನು? ಪಕ್ಷದ ಹಿತದೃಷ್ಟಿ. ಹೌದು, ಪಕ್ಷಕ್ಕಾಗಿಯೇ ಕೆಲಸ ಮಾಡಾಕತ್ತೀನಿ ನಾನು. ನಾನು ಸಿದ್ದರಾಮಯ್ಯ ಜೋಡಿ ಅಡ್ಜಸ್ಟ್ಮೆಂಟ್ ಇಲ್ಲ, ಡಿ ಕೆ ಶಿವಕುಮಾರ್ ಬಲ್ಲಿ ನಾನು ಏನು ಮಾಡಿದ ಭ್ರಷ್ಟಾಚಾರ ಹಗರಣಗಳಿಲ್ಲ. ಅವರು ಬ್ಲ್ಯಾಕ್ ಮೇಲ್ ಮಾಡ್ಲಕತ್ತಾರ ನಮ್ಮ ಕೆಲವೊಂದು ಲೀಡರ್ಗಳಿಗೆ. ಓಯ್ ಹುಷಾರ್, ನೀನು ನಂದು ಏನೇ ತೆಗೆದ್ರೆ ನಾನು ನಿಂದ ತೆಗಿತೀನಿ ಅಂತ, ನಂದು ತೆಗಿತೀನಿ ಅಂತ ಓಡಾಡೇ ಓಡಾಡಿದ್ರು. ಆದ್ರೆ ಏನೂ ಸಿಗಲಿಲ್ಲ. ಅದಕ್ಕೆ ಏನಪ್ಪ ಇವೊಬ್ಬ ದೊಡ್ಡ ತಲೆನೋವು ಆಗ್ಯಾನ ಅಂತ ಹೇಳಿ ಅವರೇ ಬೈಲಕತ್ತಾರ ನಮ್ಗೆ.
ಅಲ್ಲ, ಅವ್ರು ನಿಮ್ಮ ವಿರುದ್ಧನೇ ಇದು ಮಾಡಿದ್ರು ಅವರು.
ಆಡ್ತಾರೆ ಪಾಪ, ಅವ್ರಿಗೆ ಏನೈತ್ರಿ, ಅವರು ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅದಾರ, ಪಕ್ಷದ ಹಿತದೃಷ್ಟಿಯಿಂದ ರವಿ ಕುಮಾರ್ ಅವರು ಪ್ರಯತ್ನ ಮಾಡ್ಯಾರ.
ಅಂದ್ರೆ ಅಷ್ಟು ಹೊಂದಾಣಿಕೆ ಅನಿವಾರ್ಯತೆ ಇದೆಯಾ ಹೇಗೆ ಅಂತ?
ಆದ್ರೆ ನಾನು ಅದರಲ್ಲಿ ಬಲೆ ಬೀಳಲಿಕ್ಕೆ ನನಗೇನು ಅವಶ್ಯ ಇಲ್ಲ. ನಾನು ಕೇಳ್ತೇನೆ, ನಾನು ರಾಜಕಾರಣಿ ಇದ್ದೀನಿ, ನಾನು ಸನ್ಯಾಸಿಗಳೇ ಇಟ್ಟು ರಾಜಕಾರಣ ಮಾಡಕತ್ತಾನಂದ್ರೆ ನಾ ಯಾಕೆ ಏನು ಆಫರ್ ಏನಂತ ಕೇಳಿದೆ ನಾನು.
ಏನು
ಏನು ಹಾಂ ಆಫರ್ ಏನು, ಗಿವ್ ಆ್ಯಂಡ್ ಟೇಕ್ ಆಗ್ಬೇಕಲ್ಲ. ನನಗೆ ಹೇಳಿದ್ರು ರಾಷ್ಟ್ರೀಯ ನ್ಯಾಷನಲ್ ಜನರಲ್ ಸೆಕ್ರೆಟರಿ ಮಾಡ್ತಂದ್ರು. ವಿಜಯೇಂದ್ರ ನೀವು ಹೋಗು ನ್ಯಾಷನಲ್ ಜನರಲ್ ಸೆಕ್ರೆಟರಿ, ನಿನಗೆ ಇಂಗ್ಲೀಷ ಪಂಗ್ಲೀಷ ಚಲೋ ಬರ್ತದೆ, ನನಗೆ ಇಂಗ್ಲೀಷ್ ಬರೋದಿಲ್ಲ, ಅದಕ್ಕೆ ನಾ ಇಲ್ಲೇ ಕನ್ನಡದಾಗ ಇಲ್ಲೇ ನಾ ಇರ್ತೀನಿ, ನೀವು ಹೋಗಿ ನಾವು ಇಡೀ ದೇಶನಾಗ ಹೆಂಗೆ ಕರ್ನಾಟಕದಲ್ಲಿ ನೀವು ಮತ್ತು ಪೂಜ್ಯ ತಂದೆಯವರು ಯಾವ ರೀತಿ ಬಿ ಜೆ ಪಿನ ಬೆಳೆಸಿರಲ್ಲ, ಅದಕ್ಕೆ ಪೂಜ್ಯ ತಂದೆಯವರು ನೀವು ಪೂಜ್ಯ ತಂದೆಯವರ ಸಣ್ಣ ಮಗನ ಹಿರಿಯ ಮಗ ಪೂಜ್ಯ ತಂದೆಯವರ ಶ್ರೇಷ್ಠ ಜ್ಯೇಷ್ಠ ಮಗ ಮೂರು ಮಂದಿ ಇಲ್ಲಾಗಿದ್ದು ಪಕ್ಷ ಕಟ್ಟ್ರಿ, ನಾವಿಲ್ಲಿ ಕರ್ನಾಟಕದಾಗ ಕಟ್ತೇನೆ ಅಂತ ಹೇಳಿ.
ಈಗೇನು ಬದಲಾವಣೆ ಆಗುತ್ತೆ ಅಂತ ಇರ್ಲತ್ತೀವಿ ಸರ್? ಈಗ
ನನಗೇನೂ ಗೊತ್ತಿಲ್ಲ ರೀ, ಪಕ್ಷ ಏನು ನಿರ್ಣಯ ಮಾಡ್ತದೆ ಅದು ಬದ್ದದೀವಿ. ನಾ ಯಾರಿಗೂ ಕೇಳಕ್ಕೆ ಲಾಬಿ ಮಾಡ್ಲಕ್ಕ ನಾ ಹೋಗೋದಿಲ್ಲ. ಈ ವಿಧಾನಸಭೆಯಲ್ಲಿ ಕಾಂಗ್ರೆಸ್ಸಿನ ಅನೇಕ ಹಗರಣಗಳನ್ನ ನಾ ಬಯಲು ಮಾಡ್ತೇನೆ. ಅದ್ರ ಮ್ಯಾಗಿಂದ ಆ ಸ್ಕೋರ್ ಮ್ಯಾಗ ಇಟ್ಟು ಕಿಲೋಮೀಟ್ರ್ ಹೋದ್ರೆ ಇಟ್ಟು ಸ್ಕೋರ್ ಅಂತ ಇರ್ತೈತಲ್ಲ, ಇಟ್ಟು ಆ ಮೈಲೇಜ್ ಮ್ಯಾಗ ನಾ ಏನಾರು ಆಗೋದ್ರ ಆಗ್ತೇನೆ.
ಮೈಲೇಜ್ ಸರ್.
ಸರ್, ವಿರೋಧ ಪಕ್ಷದ ನಾಯಕನ ಬದಲಾವಣೆ ಬಹುತೇಕ ಮಾಡ್ತಾನ ಅಂತ
ನೋಡ್ರಿ, ಈಗ ಏನಾಗಿದೆ, ಸಮರ್ಥವಾಗಿ ವಿಧಾನಸಭೆಯಲ್ಲಿ ಈ ಸರ್ಕಾರನ ಇಕ್ಕಟ್ಟು ನಿಲ್ಲಿಸ್ಬೇಕಾಗಿತ್ತು. ಇಟ್ಟು ಹಗರಣ ಮಾಡ್ತಾ ಇದ್ದಾರೆ. ಏನೋ ಅದನ್ನು ಬರೇ ಒಂದು ಜೈಲು ಬರೋ ಧಿಕ್ಕಾರ ಧಿಕ್ಕಾರ ಒಂದು ಬಸ್ನಾಗ ಹೋಗಿ ಕೂತು ಅಲ್ಲಿ ಹೋದ್ಕೊಂಡು ಪೊಲೀಸರು ಒಳಗೆ ಸಲ್ಯೂಟ್ ಹೊಡೆದು ಚಹಾ ಕಾಫಿ ಇಡ್ಲಿ ದೋಸೆ ತರಿಸಲಿ ಅಂತ ಸರ್ ಅಂತಾರೆ. ತಿನ್ನೋದು ಬಂದು ಭಾರೀ ಉಗ್ರ ಹೋರಾಟ. ಇವೆಲ್ಲ ಬೇಡ. ನಿಮ್ಮ ನೇರವಾ ನೇರವಾಗಿ ಹೋರಾಟ ಮಾಡದಿದ್ರೆ ಅಮಿತ್ ಶಾ ನಾ ಏನು ಪತ್ರ ಬರ್ದಿಲ್ಲ, ನಾಳೆ ಅದಕ್ಕೇನಾದರೂ ಸರ್ಕಾರ ಸರಿಯಾಗಿ ಸ್ಪಂದನೆ ಮಾಡಲಿಲ್ಲ ನಾ ಪಿ I L ಹಾಕ್ತೀನಿ ಹೈಕೋರ್ಟ್ನಲ್ಲಿ. ಸರ್ಕಾರ ಇದನ್ನು ಸಿ ಬಿ ಐ ಕೊಡಲೇ ಇಲ್ಲ ಅಂದ್ರೆ ನಾಳೆ ಪಿ I L ಇದನ್ನು ಮಾಡಿರಿ. ಸುಮ್ಮನೆ ಕಾಟಾಚಾರಕ್ಕೆ ನಮ್ಮ ಹುಳ ನೀವು ತೆಗಿ, ನಮ್ಮದು ನಮ್ಮ ಹುಳಕ್ಕೆ ನೀವು ತೆಗಿಬೇಡ್ರಿ, ನಿಮ್ಮದು ಅಂದರೆ ವಿರೋಧ ಪಕ್ಷ ಆಗೋದಿಲ್ಲ.
ಅಲ್ಲ, ಇದು ಅಂಡರ್ಸ್ಟ್ಯಾಂಡಿಂಗ್.
ವಿರೋಧ ಪಕ್ಷ ಅನ್ನೋದಿಲ್ಲ, ನಾವು ಪ್ರತಿಪಕ್ಷ. ಅವ್ರು ತಪ್ಪು ಮಾಡಿದ್ದನ್ನು ಹುಡುಕಲಕ್ಕೆ ನಾವು ವಿರೋಧ ಜನ ನಮ್ಮನ್ನ ಇಲ್ಲಿ ಕುಂಡ್ರಚಾರ ಬಿಟ್ಟು ನಾವು ಬರೇ ಖಂಡನೆ ಪಂಡನೆ ಒಂದು ಜೈಲು ಬರುವಾದ್ರೆ ಏನಾಗೋದಿಲ್ಲ.
ಅಲ್ಲ, ಮೊನ್ನೆ ಅಮಿತ್ ಶಾ ಅವ್ರನ್ನ
ಅಲ್ಲ, ನೀವು ಪಿ ಎಲ್ ಹಾಕ್ತೀರಿ, ನೀವು ಪಿ ಎಲ್ ಹಾಕ್ತೀರಿ ಸರ್.
ಹಾಕ್ತೀನಿಲ್ಲ. ಈಗ ಅದು ಅದ್ರದ್ದು ಉತ್ತರ ಕೇಳ ಈಗ ನಾ ಅಮಿತ್ ಶಾ ಅವ್ರಿಗೆ ಬರೆದಿದ್ದೀವಿ. ಅದರ ಮುಂದಿನ ಹಂತ ಯಾವುದೇ ಅದ್ರ ಮ್ಯಾಗ ಕ್ರಮ ಆಗದೇ ಇದ್ದರೆ ನಾನೇ ಸಾರ್ವಜನಿಕ ಹಿತಾಸಕ್ತಿ ಹಾಕ್ತೀನಿ. ಇಷ್ಟು ನೂರ ಎಂಬತ್ತೇಳು ಕೋಟಿ ನೋಡ್ರಿ, ಶಿಕ್ಷೆ ಆಗಬೇಕು. ಬಡವ್ರ ರೊಕ್ಕ ತಿಂದವ ಯಾವನೂ ಹೊರಗೆ ಅಡ್ಡಾಡಬಾರ್ದು, ಅವನು ಜೈಲಿಗೆ ಹೋಗಲೇಬೇಕು. ಇಲ್ಕಂದ್ರೆ ಏನಾಗ್ತದೆ, ಸರ್ಕಾರ ಜನಪ್ರತಿನಿಧಿಗಳು ಹಗಲು ದರೋಡೆಕೋರಾಗ್ತಾರೆ. ಇದನ್ನು ನಾನು ಅವಕಾಶ ಕೊಡೋದಿಲ್ಲ. ನಾಳೆ ಪಿ I L ಹಾಕ್ತೀನಿ, ಸಿ ಬಿ ಐಗೆ ಇದನ್ನು ಕೊಡ್ಬೇಕಂತೇಳಿ ನಾನು ಹೈಕೋರ್ಟಿಗೆ ಮನವಿ ಮಾಡ್ಕೊತೀನಿ. ಒಂದು ಇನ್ನೊಂದು ವಾರ ನೋಡ್ತೀನಿ, ನೋಡಿ ನಾ ಅದನ್ನು ಮ್ಯಾಗ ಕ್ರಮ ತೊಗೋತೀನಿ. ನೋಡಿರಿ, ಒಕ್ಕಲಿಗ ಲಿಂಗಾಯತರು ಇದು ಬರ್ತೈತೆ ಅಲ್ಲಿ ನೋಡ್ರಿ. ಎಷ್ಟೋ ಸ್ವಾಮಿಗಳು ಮೊನ್ನೆ ಅಡ್ಡಾಡಲಿಲ್ಲ ಬಾಗಲಕೋಟ್ನಾಗ ಹದಿನೈದು ಸ್ವಾಮಿಗಳು ಅಡ್ಡಾಡಿದ್ರು. ಯಾರು ಸಿದ್ದರಾಮಯ್ಯ ಜೋಡ ಮೀಟಿಂಗ್ ಮಾಡಿದ್ರು. ನಮ್ಮ ನಮ್ಮ ಜಾತಿ ಇದನ್ನು ಕಾಂಗ್ರೆಸ್ಸನ್ನ ಧೀಮಂತ ನಾಯಕಿ ಗಜಕೇಸರಿ ಅವರಿಗೆ ಹಾಕ್ಸೇ ಬಿಡ್ತೀವಿ ಅಂತ ಎಲ್ಲರೂ ತಥಾಸ್ತು ಹಿಂಗೆ ಮಾಡಿದ್ರು. ಜನ ಏನು ಕೇಳಿದ್ರೇನೋ ಅವ್ರ ಮಂದಿ ಹದಿನೈದು ಮಂದಿ ಕೇಳಿ ಓಟ್ ಹಾಕ್ಯಾರೇನ್ರಿ ಬಾಗಲಕೋಟ್ನಾಗ? ಬಿಜಾಪುರ್ನಾಗ ಯಾರು ಕೇಳಿದ್ರೆ ಹಾಕೇ ಬೇಡ್ರಿ ಅಂತ ಹೇಳಿದರು. ಯಾರಿಗೆ? ಗದ್ದಿಗೌಡ್ರಿಗೆ. ಜನ ಹಾಕಿದ್ರು, ಎಲ್ಲ ಜಾತಿಯವ್ರು ಹಾಕಿದ್ರು. ಅದಕ್ಕೆ ಇವ್ರು ಯಾರು ಮಾತು ಕೇಳೋದಿಲ್ಲ. ಧರ್ಮದ ಕಾರ್ಯ ಮಾಡಿರಿ, ಗೋರಕ್ಷಣೆ ಮಾಡಿರಿ, ಬಡವ್ರಿಗೆ ಒಳ್ಳೆಯ ಶಿಕ್ಷಣ, ಅನ್ನ ಕೊಟ್ಟು ಅನ್ನದಾಸೋಹ ಮಾಡಿ ಒಳ್ಳೆ. ಈಗ ನಮ್ಮ ತುಮಕೂರು ಸಿದ್ಧಗಂಗಾ ಮಠ ಸ್ವಾಮಿಗಳು ಮಾಡಕತ್ತಾರ, ಕೊಪ್ಪಳದ ಸು ಸ್ವಾಮಿಗಳು ಐದು ಸಾವಿರ ಮಕ್ಕಳಿಗೆ ಇವತ್ತು ಉಚಿತ ಶಿಕ್ಷಣ, ಉಚಿತ ಪ್ರಸಾದ ಇಂಥದ್ದು ಮಾಡಿರಿ. ಬಿಟ್ಟು ರಾಜಕಾರಣಿಗಳು ಹೆಂಗೆ ಬೆನ್ನು ಹತ್ತಿದ್ರು ನ್ಯಾ ಇವೇ ರಾಜಕಾರಣಿಗಳು ಮಾ ಬದ್ಮಾಸ್ ಅದಾರ, ಅವ್ರಕ್ಕಿಂತ ಬದ್ಮಾಸ್ ನೀವು ಆಗ್ತಾರೆ.
ಸರ್, ಈಗ ಪಕ್ಷದಲ್ಲಿ.
ಸರ್, ಈಗ ತ್ರೀ ಏನಾದರೂ ಅದಕ್ಕೆ ವಿರೋಧ ವ್ಯಕ್ತಪಡಿಸಿ ಅದನ್ನು ಹಿಂಪಡಿಲಿಕ್ಕೆ ಏನಾದರೂ ನೀವು ಪ್ರಯತ್ನ ಪಟ್ಟರೆ ನಾವು ಪ್ರತ್ಯೇಕ ಒಂದು ರಾಜ್ಯ ಕಟ್ಟಲಿಕ್ಕೆ ನಾವು ಮುಂದಾಗ್ತೀವಿ ಅಂತೇಳಿ ಈಗ
ಯಾರು ವಿರೋಧ ಪಡ್ಸಾರ?
ಅಲ್ಲ, ಆ ಮಾತುಗಳು ಕೇಳಿ ಬರೋದ್ರಿಂದ
ಕಾಂಗ್ರೆಸ್ ಮಾಡ್ತಿದಾರೆ,
ಹಾಂ
ಆ ಆ ವೇಳೆ ಪ್ರಯತ್ನ ಮಾಡಿದರೆ ನಾವು ಪ್ರತ್ಯೇಕ ರಾಜ್ಯಕ್ಕೆ ಮುಂದಾಗ್ತೀವಿ.
ಅದಕ್ಕೆ ವಿರೋಧ ವ್ಯಕ್ತಪಡಿಸಿದರೆ.
ನೋಡ್ರಿ, ತ್ರೀ ಸೆವೆಂಟಿ ಒನ್ ಜೇದಾಗ ಕೆಲವೊಂದು ಷರತ್ತುಗಳದಾವೆ. ಅದನ್ನು ನೋಡಿದ್ರೆ ನಮ್ಮ Bijapur ಜಿಲ್ಲೆ ಕೆಲವೊಂದು ಭಾಗ ನಮ್ಮ ನಿಜಾಮ್ ಶಾಹಿ ಆಡಳಿತ ಮಾಡೋದಂತ ಈ ಕಲಕೇರಿ, ಸಿಂದಗಿ ತಾಲೂಕು, ಆಲ್ಮೇಲ್ ಭಾಗ, ಇನ್ನೂ ಅಲ್ಲಿ ಕರಿ ಮಸೂತಿ ಅವು ಅಲ್ಲಿ ಅಂದ್ರೆ ಅಲ್ಲಿ ತನಕ ಎಂಟ್ರಾಗ್ಯಾರ ಅವ್ರು. ಏನೋ ನಿಜಾಮನ ಕಾಲದಾಗ ಅಲ್ಲೂ ನಮ್ಮ ಹಿಂದೂಗಳ ಮೇಲೆ ದೌರ್ಜನ್ಯ ಆಗ್ಯದ, ಅವ್ರದ್ದು ಆಡಳಿತ ಇಲ್ಲಿ ತನಕ ನಡ್ಸ್ಯಾರ. ಅದಕ್ಕೆ ನಾವೇನು ಹೇಳ್ತೀವಿ, ವಿಜಯಪುರ ಜಿಲ್ಲೆ ತ್ರೀ ಸೆವೆಂಟಿ ಒನ್ ಜೆ ಆಗಲಿಕ್ಕೆ ಅತ್ಯಂತ ಸೂಕ್ತ ಜಿಲ್ಲೆ. ನಮ್ಮ ಭಾಗನೂ ಐತಿ. ಈ ಕೆಲವೊಂದು ಬಳ್ಳಾರಿ ಭಾಗದಾಗ ತೊಗೊಂಡಾರ, ಅಲ್ಲೇನ ನಿಜಾಮ್ ಹೋಗ್ಯಲ್ಲ, ಸುಡವಾಡ ಹೋಗ್ಯಲ್ಲ, ಕೊಪ್ಪಳ ತನ ನಿಜಾಮ್ ಹೋಗ್ಯಾನ, ಬಳ್ಳಾರಿ ಭಾಗದವ್ರು ತೊಗೊಂಡಾರ.
ಹೌದು
ಹಂಗಾದ್ರೆ ಬಿಜಾಪುರ್ನಾಗ ಬಂದಾರ ಇಲ್ಲಿ. ನೀವು ಇಲ್ಲಿ ಹೋಗಿ ಕರಿ ಮಸೂತಿ ಐತಿ, ಆಲ್ಮೇಲದಿಂದ ನಾವು ಅಫ್ಜಲ್ಪುರ ಹೋಗಾಗ ಒಂದು ಲೆಫ್ಟಿಗೆ ಒಂದು ಕರಿ ಮ ಅದು ಯಾರು ಕಟ್ಟಿ ನಿಜಾಮ.
ಹೌದು
ಕಲಿಕೇರಿ ಒಳಗೆ ನಮ್ಮ ದೇವಸ್ಥಾನಗಳ ಏನು ಇದು ವಿಘ್ನ ಮಾಡ್ಯಾರಲ್ಲ, ಇವರೆಲ್ಲ ನಿಜಾಮ್ ಶಾಹಿಗಳೇ ಮಾಡಿದ್ದು. ಅದಕ್ಕೆ ನಿಜಾಮ್ ಶಾಹಿಗಳ ಒಂದು ಶೋಷಣೆ ಎಲ್ಲಿ ಆಗೈತಿ ಅಲ್ಲಿ article three seventy one J ಅದು ಲಾತೂರ್ನಿಂದ ಹಿಡಿದು ನಮ್ಮ ಬಳ್ಳಾರಿವರೆಗೆ ಮಾಡ್ಯಾರ ಇಡೀ ತ್ರೀ ಸೆವೆಂಟಿ ಒನ್.
ಅಲ್ಲಿ
ನಮ್ಮದು ಸೂಕ್ತದ, ನಾವು ಹೇಳಿದ್ವಿ. ಅವಾಗ ನಾವು ಪ್ರಧಾನ ಉಪ ಪ್ರಧಾನಮಂತ್ರಿ ಅದ್ವಾನಿಯವ್ರಿಗೆ ನಾವು ಮನವಿ ಕೊಟ್ಟಿದ್ದೀವಿ, ಆದ್ರೆ ಅದು ಆಗಲಿಲ್ಲ. ಈಗ ಯಾರು ಹೋರಾಟ ಮಾಡ್ತಿದ್ರು ನಾವು ಬೆಂಬಲ ಕೊಡ್ತೀವಿ ಅವ್ರಿಗೆ.
ಅಲ್ಲ, ಇದ್ದದ್ದನ್ನೇ ತೆಗಿಲಿಕ್ಕೆ ಪ್ರಯತ್ನ ನಡೆದಿದೆ, ಅದಕ್ಕೆ ವಿರೋಧ ವ್ಯಕ್ತಪಡಿಸಿದ್ರೆ ಪ್ರತ್ಯೇಕ ರಾಜ್ಯ ಮಾಡಬೇಕಾಗುತ್ತೆ ನಾವು ಕಲ್ಯಾಣ ಕರ್ನಾಟಕ.
ಏ ಇಲ್ಲ ಇಲ್ಲ, ತೆಗಿಲಾಕ ಸಾಧ್ಯನೇ ಇಲ್ಲ. ಅದು ಇದ್ದಿದ್ದು ಇರಲಿ, ಅಲ್ಲಿ ಜನರಿಗೆ ಒಳ್ಳೇದಾಗಲಿ. ಅದ್ರ ಜೋಡ ಬಿಜಾಪುರ ಜಿಲ್ಲೆ ಸೇರ್ಸಲ್ಲ.
Yes sir.
ನೋಡ್ರಿ, ಯಾವುದೇ ಪಕ್ಷದಲ್ಲಿ ಯಾರನ್ನ ಮುಖ್ಯಮಂತ್ರಿ ಮಾಡಬೇಕು, ಯಾರನ್ನ ರಾಜ್ಯಾಧ್ಯಕ್ಷ ಮಾಡಬೇಕು, ಪಕ್ಷದ ಹೈಕಮಾಂಡ್ ಇರ್ತದೆ, ಕಾರ್ಯಕರ್ತರು ಇರ್ತಾರೆ ಮತ್ತು ಪಕ್ಷದ ಮುಖಂಡರು ನಿರ್ಣಯ ಮಾಡ್ತಾರೆ. ಸ್ವಾಮಿಗಳ ಕೆಲಸ ಏನು? ಧರ್ಮದ ಕೆಲಸ. ಒಳ್ಳೆ ಧರ್ಮದಿಂದ ನಡೀರಪ್ಪ, ಪ್ರಾಮಾಣಿಕರಿರಿ, ಲೂಟಿ ಮಾಡಬೇಡ್ರಿ. ಹಾಂ, ವಾಲ್ಮೀಕಿ ಹಗರಣ ನೋಡಿದ್ರೆ ಎಷ್ಟು ದುರಂತ ಅಂದ್ರೆ ಒಂದು ನೂರ ಎಂಬತ್ತೇಳು ಕೋಟಿ ರೂಪಾಯಿ ಯಾವ ಎಸ್ ಟಿ ಜನಾಂಗದ ಉದ್ಧಾರಕ್ಕಾಗಿ, ಬಡವ್ರಿಗೆ ಉದ್ಧಾರಕ್ಕಾಗಿ, ಅವ್ರಿಗೇನೋ ಮನೆ ಕಟ್ಟಲಿಕ್ಕೆ ಆಗಲಿ, ಉದ್ಯೋಗ ಮಾಡಲಿಕ್ಕಾಗಲಿ, ಅವರು ವಾಹನ ತೊಗೊಂಡು ಅವ್ರ ಜೀವನ ನಡೆಸೋದಕ್ಕಾಗಲಿ, ಹೊಲಗಳಲ್ಲಿ ಪಂಪ್ಸೆಟ್ ಮಾಡೋದಕ್ಕಾಗಲಿ, ಹಿಂಗೆ ಮಾಡಿ ಅವರ ಜೀವನದ ಮಟ್ಟ ಎತ್ತರ ಮಾಡಲಿಕ್ಕಿರುವಂಥ ನೂರ ಎಂಬತ್ತೇಳು ಕೋಟಿ ಹಾಡು ಹಗಲೇ ದರೋಡೆ ಮಾಡ್ತಾರೆ. ಕೇವಲ ನಾಗೇಂದ್ರನಿಂದ ಆಗಿದ್ದಲ್ಲ ಇದು, ಇದು ಹೈಕಮಾಂಡ್ ದಿಲ್ಲಿವರೆಗಿನವರೆಗೆ ಈ ಒಂದು ಲೂಟಿ ಮಾಡಿದ್ದಾರೆ. ಎಲ್ಲಿ ಹೋಗಿ ಜಮಾ ಆಗಿದೆ? ತೆಲಂಗಾಣದಲ್ಲಿರೋ ಬಾರ್ಗಳಿಗೆ ಹೋಗಿದೆ, ದಾರು ಅಂಗಡಿಗೆ ಹೋಗಿದೆ, ಅಲ್ಲಿ ತೆಲಂಗಾಣದ ಬಂಗಾರ ಅಂಗಡಿಗೆ ಹೋಗಿದೆ. ಅಂದರೆ ನೇರವಾಗಿ ಸ್ಪಷ್ಟವಾಗಿ ಗುರ್ತಾಗ್ತದೆ ತೆಲಂಗಾಣ ಚುನಾವಣೆಗೆ ನಮ್ಮ ರಾಜ್ಯದ ಹಣ ಹೋಗಿದೆ ಅಂತೇಳಿ. ಇಂಥ ಗಂಭೀರ ಇದ್ದಂಥದ್ದನ್ನು ನಾನು ಅಮಿತ್ ಶಾ ಅವರಿಗೆ, ಕೇಂದ್ರ ಗೃಹ ಮಂತ್ರಿಗಳಿಗೆ ಇದನ್ನು ಸಿ ಬಿ ಐ ತನಿಖೆ ಆಗಬೇಕು. ಯಾರೇ ಇರಲಿ ಇದ್ರೊಳಗೆ ತಪ್ಪಿತಸ್ಥರ ಮುಖ್ಯಮಂತ್ರಿ ಆಗಿ, ಯಾಕಂದ್ರೆ ಮುಖ್ಯಮಂತ್ರಿಗಳು ಜವಾಬ್ದಾರಿ ಆಗ್ತಾರೆ, ಅವರೇ ಫೈನಾನ್ಸ್ ಮಿನಿಸ್ಟ್ರು. ಮತ್ತು ಅವ್ರನ್ನ ಕೇಳಾರ್ದೆ ನೂರ ಎಂಬತ್ತೇಳು ಕೋಟಿ ರಿಲೀಸ್ ಹೆಂಗಾಯ್ತು, ಅದು ಅಕೌಂಟ್ನಿಂದ ಹೆಂಗೆ ಇದು ಆಯಿತು? ಇದ್ರಾಗ ಯಾರ್ಯಾರು ಅಧಿಕಾರಿಗಳು ಸಾಮೀಲಾಗ್ಯಾರ? ಯಾರು ಕೇವಲ ನಾಗೇಂದ್ರನ ಒಂದು ರಾಜೀನಾಮೆ ಇದು ಶಾಸ್ ಇದು ಅಲ್ಲ, ಪರಿಹಾರ ಅಲ್ಲ. ಅಲ್ಲಿರುವಂಥ ಎಲ್ಲ ಏನೊಂದು ಲಿಂಕ್ ಇದೆ ದಿಲ್ಲಿದಿಂದ ಲಿಂಕು, ಅದನ್ನು ಎಲ್ಲನೂ ತನಿಖೆ ಮಾಡಿ ಅವ್ರಿಗೆಲ್ಲರಿಗೂ ಶಿಕ್ಷೆ ಆಗ್ಬೇಕು. ಇನ್ನೂ ಎಫ್ ಐ ಆರ್ ಆಗಿಲ್ಲ.
ಮಿನಿಸ್ಟ್ರನ್ನ ಅರೆಸ್ಟ್ ಮಾಡುವಂಥದ್ದು ಯಾವುದೇ ಕ್ರಮ ಆಗ್ತಾಯಿಲ್ಲ. ಕೇವಲ ಕೆಲವೊಂದು ಕೆಲಸಕ್ಕೆ ಬಾರದ ಕೆಲವೊಂದು ತಮ್ಮ ಸರ್ಕಾರದ ಇನ್ನೂ ದೊಡ್ಡ ಹಗರಣಗಳು ಇನ್ನೂ ಹೊರಗೆ ಬರ್ತಾವೆ, ಇನ್ನೂ ಭಾಳ ಹಗರಣಗಳು ಮಾಡ್ಯಾರ. ಈ ಕಾಂಗ್ರೆಸ್ ಬಂದ ಮೇಲೆ ಒಂದು ವರ್ಷದಲ್ಲಿ ಇಷ್ಟು ಲೂಟಿ ಮಾಡ್ತಾರಂತ ನಾವು ಎಂದೂ ಕನ ಕನಸಿನಾಗೂ ನೋಡಿರಲಿಲ್ಲ. ಅಷ್ಟು ಹಗರಣಗಳು ಮಂತ್ರಿಗಳು ಮಾಡ್ಯಾರ. ಯಾಕಂದ್ರೆ ಮಂತ್ರಿಗಳಿಗೆ ಮತ್ತೊಂದು ನಿಗಮ ಮಂಡಳಿಗಳಲ್ಲಿ ನಾ ಆಗ್ರಹ ಮಾಡ್ತೀನಿ ಸರ್ಕಾರಕ್ಕೆ, ನಾಳೆ ಪ ವಿಧಾನಸಭೆಗೂ ನಾನು ಚರ್ಚೆ ಮಾಡೋದೇನಿ, ಎಲ್ಲ ನಿಗಮ ಮಂಡಳಿಗಳ ಬೋರ್ಡಿನ ಹಣ ಸುರಕ್ಷತೆ ಇದೆ ಇಲ್ಲೋ, ಕರ್ನಾಟಕದ ಗ್ರಾಮೀಣ ಅಭಿವೃದ್ಧಿ ಇರ್ಬೋದು, ಲೋಕೋಪಯೋಗಿ ಇರ್ಬೋದು, ಅದನ್ನು ಒಂದು ಸಾವಿರ ಕೋಟಿ ರೂಪಾಯಿ ಎಚ್ ಕೆ ಪಾಟೀಲ್ ಗುರುತಿಲ್ಲಾರ್ದೇ ಹಿಂದಿನ ಸರ್ಕಾರನಾಗ ಯಾವಾಗ ಎಚ್ ಕೆ ಪಾಟೀಲ್ ಗ್ರಾಮೀಣ ಅಭಿವೃದ್ಧಿ ಮಂತ್ರಿ ಇದ್ದರು ಅವಾಗೂ ದೊಡ್ಡ ಹಗರಣ ಆಗಿತ್ತು. ಇದು ಸರ್ಕಾರ ದುಡ್ಡು ಎಲ್ಲಿ ಹೋಗ್ಲಾಕತ್ತೈತೆ ಅನ್ನೋಂಥದ್ದು ಸಮಗ್ರ ತನಿಖೆ ಆಗಬೇಕು. ಏನು ಬಡವ್ರಿಗಿದ್ದ ನೋಡ್ರಿ, ನಾವು ಎಸ್ ಸಿ ಎಸ್ ಟಿ ಹಿತಚಿಂತಕರದ ಕಾಂಗ್ರೆಸ್ನವ್ರು ಹೇಳ್ತಾರೆ, ಬಿ ಜೆ ಪಿಯವರು ಸಂವಿಧಾನ ಬದಲಾವಣೆ ಮಾಡ್ತಾರೆ, ಮೋದಿಯವ್ರು ನಾಲ್ಕುನೂರು ಸೀಟ್ ಬಂದರೆ ದೊಡ್ಡ ಅನಾಹುತ ಆಗ್ತದೆ ಅಂತ ಹೇಳಿ ಇಡೀ ದೇಶಕ್ಕೆ ತಪ್ಪು ಸಂದೇಶ ಕೊಟ್ಟರು. ನಾವು ಸಂವಿಧಾನ ಬದಲಾವಣೆಯನ್ನು ಯಾವ ಕಾಲಕ್ಕೂ ಮಾಡೋದಿಲ್ಲ ಅಂತ ಎಷ್ಟು ಹೇಳಿದ್ರು ಸಹ ಅವ್ರು ಅದನ್ನೇ ಸಂವಿಧಾನ ಬುಕ್ಕ ಹಿಡ್ಕೊಂಡೇ ವಿಧಾನ ಲೋಕಸಭೆಯಲ್ಲಿ ಪ್ರಮಾಣ ವಚನ ಸ್ವೀಕಾರ ಮಾಡ್ತಾರೆ. ಇಲ್ಲಿ ಎಸ್ ಟಿ ಜನಾಂಗದ ನೂರ ಎಂಬತ್ತೇಳು ಕೋಟಿ ಹನ್ನೊಂದು ಸಾವಿರ ಕೋಟಿ ರೂಪಾಯಿ ಎಸ್ ಸಿ ಜನಾಂಗದ ಅಭಿವೃದ್ಧಿಗಿದ್ದಂಥದ್ದು ಗ್ಯಾರಂಟಿ ಒಳಗೆ ಹಾಕಿದ್ರು. ಎಸ್ ಸಿ ಎಸ್ ಟಿ ಮಂತ್ರಿಗಳು ಎಮ್ ಎಲ್ಗಳು ಏನು ಮಾಡ್ಲಕತ್ತಾರ? ತಮ್ಮ ಜನಾಂಗದ ಪರವಾಗಿ ಅವ್ರನ್ನ ಪ್ರತಿನಿಧಿಯಾಗಿ ಕಳ್ಸ್ಯಾರ. ಅವ್ರು ಎದಕ್ಕೆ ಹೋಗ್ಯಾರ? ಅವರು ಎಸ್ ಟಿ ಜನಾಂಗದ ಅಭಿವೃದ್ಧಿ ಮೀಸಲಾತಿ ಯಾಕೆ ಮಾಡ್ಯಾರ? ಬಾಬಾ ಸಾಹೇಬ್ ಅಂಬೇಡ್ಕರ್ ಆ ಜನಾಂಗದ ಪ್ರತಿನಿಧಿತ್ವ ಇರಲಿ ಪಾರ್ಲಿಮೆಂಟ್ನಲ್ಲಿ, ಅಸೆಂಬ್ಲಿಯಲ್ಲಿ.